ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಎಲ್ಲ ಪೂಜ್ಯರಲ್ಲೇ, ಗುರು ಹಿರಿಯರಲ್ಲೇ, ಸಂತರಲ್ಲೇ, ಅವಧೂತರಲ್ಲಿ ತಮ್ಮೆಲ್ಲರಿಗೂ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಗುರುಗಳೊಳಗ ಅತಿ ಶ್ರೇಷ್ಠರಾದಂತಹ ನಾಡಿನ ಉದ್ದಗಲಕ್ಕೂ ತಮ್ಮದೇ ಆದಂತಹ ಲೀಲೆಗಳಿಂದ, ತಮ್ಮ ಪವಾಡಗಳಿಂದ, ಮಾತೃ ಹೃದಯ ಸೇವೆಯಿಂದ ಹೆಸರುವಾಸಿಯಾಗಿರುವಂತಹ ಹುಬ್ಬಳ್ಳಿಯ ಶ್ರೀ ಸದ್ಗುರು ಸಿದ್ಧಾರೂಢರ ಚರಿತೆಯ ಮುಂದುವರಿದ ಭಾಗಗಳನ್ನು ನೋಡೋಣ. ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರು ಅದಾಗ ತಾನೇ ನೆಲೆಯೂರಿದ್ರು. ಹುಬ್ಬಳ್ಳಿಯೊಳಗೆ ಅವರಿಗೆ ಒಂದು ಸ್ಥಾನವೂ ಕೂಡ ಸಿಕ್ಕಿತ್ತು. ಅಲ್ಲೇ ಉಳಿದುಕೊಳ್ಳಾಕ ಮತ್ತು ಜನರ ಸೇವೆಯನ್ನ ನಿರಂತರವಾಗಿ ಗೈಯುವಂತಹ ಅವಕಾಶ ಹುಬ್ಬಳ್ಳಿಯೊಳಗೆ ಅವರಿಗೆ ಒದಗಿ ಬಂದಿತ್ತು. ಹೀಗಿರುವಾಗ ಆ ಹುಬ್ಬಳ್ಳಿಯ ಸಿದ್ಧಾರೂಢರನ್ನ ನೋಡಾಕ ಸಾಕಷ್ಟು ಜನ ಬರೋರು. ಆಗಿನ ಕಾಲದೊಳಗೆ ಯಾವುದೇ ರೀತಿಯ ಸಾರಿಗೆ ವ್ಯವಸ್ಥೆ ಇಲ್ಲ ಅಂದ್ರೂ ಕೂಡ ದೂರದ ಊರುಗಳಿಂದ ಜನರು ಬಂಡಿಗಳನ್ನು ಹೂಡ್ಕೊಂಡು ಅಥವಾ ಕಾಲುದಾರಿಯಲ್ಲಿ ಅಥವಾ ದನಕರುಗಳನ್ನ ಏನಪ್ಪಾ ಅಂತಂದ್ರ ಅದರ ಮ್ಯಾಗ ಕುಂತು ಅಥವಾ ಕುದುರೆ ಮ್ಯಾಗರೆ ಕುಂತು ಹಿಂಗೆ ಹಲವಾರು ವಿಧದಲ್ಲಿ ಬಂದು ಸಿದ್ಧಾರೂಢರನ್ನ ದರ್ಶನ ಮಾಡ್ತಿದ್ರು. ಯಾಕಂದ್ರೆ ಶಿವನ ಅವತಾರವೇ ಆಗಿರುವಂತಹ ಸದ್ಗುರು ಸಿದ್ಧಾರೂಢರ ಧ್ಯಾನ ಮತ್ತು ಅವರ ದರ್ಶನದಿಂದ ಸಕಲ ಪಾಪಕರ್ಮಗಳು ನಿವಾರಣೆಯಾಗುತ್ತವೆ ಅನ್ನುವಂತಹ ಪ್ರತೀತಿ ಆಗಲೂ ಇತ್ತು, ಈಗಲೂ ಇದೆ, ಮುಂದೆನೂ ಇರುತ್ತೆ. ಯಾಕಂತಂದ್ರ ನಂಬಿದವರ ಕೈಯನ್ನ ಗುರು ಯಾವತ್ತೂ ಕೈ ಬಿಡುವುದಿಲ್ಲ ಅನ್ನುವಂತಹ ವಿಚಾರವನ್ನ ಹಲವಾರು ಸಲ ನಾನು ಸ್ಪಷ್ಟಪಡಿಸಿದ್ದೇನೆ.
ಹರ ಮುಣಿದರೆ ಗುರು ಕಾಯುವನು, ಗುರು ಮುಣಿದರೆ ಹರ ಕಾಯಲಾರ. ಪರಮಾತ್ಮ ಬರುವುದು ಸ್ವಲ್ಪ ತಡವಾಗಬಹುದು, ಆದರೆ ಗುರುವಿನ ಅನುಗ್ರಹ ಮತ್ತು ಗುರು ಕಾರುಣ್ಯ ಆಗುವುದು ಅದು ತಡ ಆಗುವುದಿಲ್ಲ. ಅಷ್ಟ ಅಚಲವಾದಂತಹ ಭಕ್ತಿ ನಮ್ಮಲ್ಲಿರಬೇಕು. ಆವಾಗ ಗುರು ಬಂದೇ ಬರ್ತಾನ ಅನ್ನುವ ಅನ್ನುವ ವಿಷಯದ ಆಧಾರದ ಮೇಲೆ ಇವತ್ತು ಒಂದು ದೃಷ್ಟಾಂತಗಳನ್ನ ಹೇಳ್ತೀನಿ ನಾನು ಇವತ್ತು. ರೂಪಕೃಷ್ಣ ಮತ್ತು ಭಾಗ್ಯವತಿ ದೇವಿ ಅಂತ ಹೇಳಿ ದಂಪತಿಗಳು. ರೂಪಕೃಷ್ಣ ಹೆಸರಿಗೆ ತಕ್ಕಂತೆ ಏನಪ್ಪಾ ಅಂತಂದ್ರೆ ರೂಪವಂತ ಗುಣವಂತನೂ ಆಗಿದ್ದ. ಭಾಗ್ಯವತಿ ದೇವಿನೂ ಅಷ್ಟೇ ಭಾಗ್ಯವಂತಳು, ಆದ್ರೆ ಆ ಭಾಗ್ಯ ಬರಲಾಕ ಸ್ವಲ್ಪ ಆಕೆಗೆ ತಡ ಆಗಿತ್ತು. ಸತಿಪತಿಗಳು ಸಿದ್ಧಾರೂಢರ ದರ್ಶನವನ್ನ ಮಾಡಿ ಸಿದ್ಧಾರೂಢರ ಮಠಕ್ಕೆ ಬಂದು ಅವರಿಂದ ಆಶೀರ್ವಾದವನ್ನ ಪಡ್ಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ರು. ಆದ್ರೆ ಅವರಿಗೆ ಒಂದ ಚಿಂತೆ ಏನಾಗಿತ್ತು ಅಂತಂದ್ರೆ ಮಕ್ಕಳ ಭಾಗ್ಯ ಇಲ್ಲಾಗಿತ್ತು. ದಿನಾಲೂ ಮಠಕ್ಕೆ ಬರೋರು, ಸೇವಾ ಮಾಡೋರು, ಸಿದ್ಧಾರೂಢರ ಅಪ್ಪಗಳ ಮುಂದೆ ಭಾಗ್ಯವತಿ ಬೇಡ್ಕೊಳಕ್ಕೆ, ಯಪ್ಪ ಮತ್ತ ಏನು ಬೇಕೆಲ್ಲ ನನಗೆ ಕರುಣಿಸಿದಿ, ಹೆಸರಿಗೆ ತಕ್ಕಂತೆ ಏನಪ್ಪಾ ಅಂದ್ರ ಭಾಗ್ಯವತಿ ಅಂತ ಹೇಳಿ ನಾ ಅನ್ಸ್ಕೋಬೇಕಂದ್ರ ನನಗ ಮಕ್ಕಳ ಭಾಗ್ಯವನ್ನ ಕೊಟ್ಟಿಲ್ಲಲ್ಲ ತಂದೆ, ಯಾಕೆ ಹಿಂಗ ಮಾಡಿದಿ, ಎಲ್ಲವನ್ನ ಕೇಳಿದ್ದು ಕೊಡ್ಲಕತ್ತಿದಿ, ಆದ್ರೆ ಇದೊಂದು ಯಾಕೆ ನನಗ ತಡ ಮಾಡಾಕತ್ತಿದೀಯಪ್ಪ, ಮಕ್ಕಳ ಭಾಗ್ಯವಂದ ನನಗ ಆಗುವಂಗ ಮಾಡಪ್ಪ ತಂದೆ ಅಂತ ಹೇಳಿ ದಿನಾಲೂ ಆ ಸದ್ಗುರುವಿನ ಮುಂದೆ ಬೇಡ್ಕೋತಿದ್ರು. ಯಾವುದೇ ಒಂದು ಕಾರ್ಯ ನಡಿಬೇಕಂತಂದ್ರ ಪೂರ್ವ ಜನ್ಮದ ಪಾಪಕರ್ಮಗಳ ಅನುಸಾರವಾಗಿ ಕರ್ಮ ಸಿದ್ಧಾಂತವೆಲ್ಲ ತೊಳೆದು ಗುರುವಿನ ಅಥವಾ ಪರಮಾತ್ಮನ ಆಶೀರ್ವಾದ ಆಗುವವರೆಗೂ ಭೂಮಿಯ ಮೇಲೆ ನೋಡ್ರಿ ಯಾವುದೋ ಒಂದು ಹುಲ್ಲು ಕಡ್ಡಿ ಸಹ ಅಲಗಾಡುವುದಿಲ್ಲ. ಅದೆಲ್ಲವೂ ದೈವ ಇಚ್ಛೆ ಆಗಿರ್ತದೆ. ಗುರುವಿನ ಮೂಲಕನ ಕೆಲಸ ಆಗಬೇಕು ಅನ್ನುವಂಥದ್ದಿತ್ತು ಅಂತಂದ್ರ ಅದನ್ನ ತಪ್ಪಿಸಲಾಕ ಯಾರಿಂದಲೂ ಸಾಧ್ಯ ಇಲ್ಲ. ಹೀಗಿರುವಾಗ ಭಾಗ್ಯವತಿ ಬೇಡ್ಕೊಂತಿದ್ರು, ಸಿದ್ದು ಸದ್ಗುರು ಸಿದ್ಧಾರೂಢರು ಅಂತಿದ್ರು, ಏನು ಚಿಂತೆ ಮಾಡಬೇಡವಾ ಮಗಳ, ನಿನಗೂ ಕೂಡ ಎತ್ತ ಆಡಿಸಲಾಕ ಸಾಕಾಗುವಷ್ಟು ಮಕ್ಕಳ ನಿನಗ ಆಗುವಂತಹ ಸಂಭವ ಐತಿ, ಸ್ವಲ್ಪ ತಡಿ ಅಂತಿದ್ರು.
ನೋಡ್ರಿ, ಎಂತಹ ಆಶೀರ್ವಾದ ಐತಿ ಅಂದ್ರ ಅಲ್ಲಿ ಎತ್ತಿ ಆಡಿಸಲಾಕು ಸಹ ನಿನಗ ಕಷ್ಟ ಆಗಬೇಕು, ಅಷ್ಟ ಮಕ್ಕಳ ಭಾಗ್ಯ ನಿನಗೈತಿ ಅಂತ ಹೇಳಿ ಅಂದಿದ್ರು ಅವರು. ಆದ್ರ ಭಾಗ್ಯವತಿಗೆ ಏನು ಅಂತಂದ್ರ ಇನ್ನೂ ಯಾಕೆ ಆಗವಾಲು ಅನ್ನುವಂಥದ್ದು ಚಿಂತೆಗೆ. ಈ ಜೀವನವೇ ಒಂದು ಚಿಂತೆಯಿಂದ ಕೂಡಿರುವಂಥದ್ದು. ನಮಗ ಬುದ್ಧಿ ಬಂದಾಗಿನಿಂದ ಹಿಡಿದು ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ಟಾಗಿನಿಂದ ಚಿಂತೆ. ದಿನಾಲೂ ಶಾಲೆಗೆ ಹೋಗೋ ಮಕ್ಕಳನ್ನ ನೀವು ಕೇಳ್ರಿ, ನೀವು ಅವ್ರಿಗೊಂದು ರೀತಿಯ ಚಿಂತೆ. ಒಂದು ಹಂತ ಮುಗಿದ ನಂತರ ಉನ್ನತ ವ್ಯಾಸಂಗಕ್ಕಾಗಿ ಎಲ್ಲಿ ಹೋಗ್ಬೇಕಂತ ಹೇಳಿ ಚಿಂತೆ, ಊಟದ ಏನ ಅಲ್ಲಿ ವ್ಯವಸ್ಥೆ ಆಗ್ತೈತೆ ಅನ್ನುವಂಥ ಚಿಂತೆ, ತಂದೆ ತಾಯಿಗಳಿಗೆ ಮನ್ಯಾಗ ಚಿಂತೆ, ಮಕ್ಕಳು ಏನು ಮಾಡಕತ್ತಾರ ಅನ್ನುವಂಥದ್ದು ಒಂದು ಚಿಂತೆ, ವ್ಯಾಸಂಗ ಮಾಡ್ಕೊಂತ ಮಾಡ್ಕೊಂತ ಉದ್ಯೋಗ ಏನು ಮಾಡ್ಬೇಕು ಅನ್ನುವಂಥ ಚಿಂತೆ, ಮದುವೆ ಆಗಬೇಕನ್ನುವಂತಹ ಚಿಂತೆ, ಮಕ್ಕಳ ಚಿಂತೆ, ಮಕ್ಕಳ ವಿದ್ಯಾಭ್ಯಾಸದ ಚಿಂತೆ, ಅವರ ಮದುವೆ ಚಿಂತೆ, ಮೊಮ್ಮಕ್ಕಳ ಚಿಂತೆ, ಮನೆ ಚಿಂತೆ, ಹಣದ ಚಿಂತೆ, ನೆಮ್ಮದಿಯ ಚಿಂತೆ. ಈ ಜೀವನವೇ ಒಂದು ಚಿಂತೆ, ಚಿಂತೆ, ಚಿಂತೆ. ಇಂತಹ ಚಿಂತೆಯೊಳಗೆ ಮುಳುಗಿರುವಂತಹ ಭಾಗ್ಯವತಿ ಸದ್ಗುರುನಾಥನನ್ನ ಬೇಡ್ಕೊಂತಿದ್ದಳು. ಸದ್ಗುರುನಾಥ ಸಿದ್ಧಾರೂಢ ಎಷ್ಟು ಚಂದ ಹೇಳಿದ್ದ ಅಂತಂದ್ರ, ಯವ್ವ ನಿನಗ ಮಕ್ಕಳನ್ನ ಎತ್ತಿ ಆಡಿಸಲಾಕ ಸಹ ಆಗುದಿಲ್ಲವ, ಅಷ್ಟು ಮಕ್ಕಳದಾವು, ಸ್ವಲ್ಪ ತಡಿವೆ, ಸ್ವಲ್ಪ ತಡಿ. ಆದ್ರ ತಡ್ಕುವಂತ ಸಾಮರ್ಥ್ಯ ಬೇಕಲ್ಲ ನಮ್ಮ ಅತ್ತಿಕ. ಎಲ್ಲವೂ ಬಹಳ ಫಾಸ್ಟ್ ಬೇಕಾಗ್ತೈತಿ ಈಗಿನ ಸಂದರ್ಭದೊಳಗ. ಹಂಗ ಆಕಿಗೂ ಕೂಡ ಯಾವಾಗ ಆಗ್ತಾವನ್ನುವಂತಹ ಒಂದು ಚಿಂತೆ ಕಾಡ್ತಿತ್ತು. ದಿನಾಲೂ ಸತಿಪತಿಗಳು ಸಿದ್ಧಾರೂಢರ ಸೇವೆಯನ್ನ ಗೈದು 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 ಪುಣ್ಯವನ್ನ ಪ್ರಾಪ್ತಿ ಮಾಡಿಕೊಂಡು ಸಂತಾನದ ಆ ಸಂತೋಷವನ್ನ ಅನುಭವಿಸುವ ಕಾಲ ಅವರಿಗೆ ಒದಗಿ ಬಂತು. ಮಕ್ಕಳಾಯ್ತು, ಭಾಗ್ಯವತಿಗೆ ಮಕ್ಕಳಾಯ್ತು. ಹೆಂಗಾಯ್ತು ಅಂದ್ರ ಪ್ರತಿ ವರ್ಷದಂತೆ ಒಂಬತ್ತು ಮಕ್ಕಳಾದವ್ರಿ. ಒಂಬತ್ತು ಮಕ್ಕಳು. ಒಂದ್ ಕಿತ ಒಂದ್ ಅಳತಿತ್ತು. ಯಾಕಂದ್ರೆ ಎಲ್ಲ ಒಂದೊಂದು ವರ್ಷದ ಅಂತರ ಮ್ಯಾಗ ಒಂಬತ್ತು ಮಕ್ಕಳನ್ನ ಹೆರುವುದೇನ ಸಾಮಾನ್ಯದ ಕೆಲಸ ಏನು? ಸಾಮಾನ್ಯದ ಕೆಲಸ ಏನು? ಈಗಿನ ಸಂದರ್ಭದೊಳಗ ಒಂದೇ ಮಗುವನ್ನ ಹಡದರ ಸಾಕು, ಅದ ಮಗುವನ್ನ ಯಾರು ಎತ್ತಿ ಆಡಿಸ್ಬೇಕು ಅನ್ನೋ ಚಿಂತೆ ತಂದೆ ತಾಯಿಗಳಿಗೆ. ತಮ್ಮ ಮಕ್ಕಳನ್ನ ತಾವು ಬೆಳೆಸಲಾಕು ಏನಪ್ಪಾ ಅಂತಂದ್ರ ಅನರ್ಹರಿರುವಂತಹ ಈ ಕಾಲ. ಯಾವುದೋ ಅಜ್ಜಿ ನೋಡ್ಕೊಂತಾಳ ಅಂತ ಹೇಳಿ ಅನ್ಕೋತ ಕುಂತಾರ. ಇರ್ಲಿಕ್ಕಂದ್ರ ಸ್ವಲ್ಪ ದೊಡ್ಡ ದೊಡ್ಡ ಪಟ್ಟಣದೊಳಗ ಆಯಾಗಳನ್ನ ತರಿಸಿ ಮಕ್ಕಳನ್ನ ನೋಡ್ಲಾಕ ಅವ್ರಿಗೆ ಬಿಟ್ಟು ಹೋಗಿಬಿಡ್ತಾರ. ತಂದೆ ತಾಯಿಯ ಪ್ರೀತಿಯಿಂದ ವಂಚಿತರಾದ ಮಕ್ಕಳು ಮುಂದೆ ಸಮಾಜದೊಳಗೆ ಹೆಂಗ ಬೆಳಿಬೇಕ್ರಿ ಅವು, ಹೆಂಗ ಬೆಳಿಬೇಕು?
ಅಂತಹ ಒಂಬತ್ತು ಮಕ್ಕಳನ್ನ ಹೆತ್ತಂತಹ ಮಹಾತಾಯಿ ಭಾಗ್ಯವತಿ ಹೆಸರಿಗೆ ತಕ್ಕಂತೆ ಭಾಗ್ಯವತಿ ಆದಳು. ಆಗೆಲ್ಲ ಏನಪ್ಪಾ ಅಂದ್ರ ಒಂದ ಎರಡ ಹಡಿಯುವಂತ ಜನ ಇಲ್ಲಾಗಿತ್ತು. ಯಾವುದೇ ರೀತಿಯ ಏನಪ್ಪಾ ಅಂತಂದ್ರ ಈಗಿನ ಗತೆ ವೈದ್ಯಕೀಯ ಸೌಲಭ್ಯಗಳು ಅದು ಇದು ಎಲ್ಲ ಏನಿಲ್ಲಾಗಿತ್ತು. ಪ್ರತಿ ವರ್ಷ ಹಡಿತಿದ್ರು ಹಂಗ. ಮನಿ ಒಳಗ ತುಂಬ ಕುಟುಂಬ ಇರ್ತಿತ್ತು, ಮನಿ ತುಂಬ ಮಕ್ಕಳು ಓಡಾಡ್ತಿದ್ರ ಮನಿ ನೋಡಕ್ ಎಷ್ಟ್ ಚಂದ ಅಂದ್ರ ನಂದನವನ, ಅದು ನಂದನವನ. ಈಗ ಮನ್ಯಾಗ ಮಂದಿ ಬಹಳ ಇತ್ತಂದ್ರ ಅಡಿಗೆ ಮಾಡಿ ಹಾಕಬೇಕಾಗುತ್ತೈತೆ ಅನ್ನುವಂತಹ ಚಿಂತೆ ಹೆಣ್ಮಕ್ಳಿಗೆ ಕಾಡ್ತದ. ಸ್ವತಃ ಗಂಡನಿಗೆ ಅಡಿಗೆ ಮಾಡಿ ಹಾಕ್ಲಾಕ ಸಹ ಆಗುದಿಲ್ಲ ಅವರಿಗೆ. ಮಾಡಿಟ್ಟಿದ್ದನ್ನ ಹಾಕೊಂಡು ತಿನ್ನು ಅನ್ನುವಂತಹ ಕಾಲ ಈಗಿನ ಸಂದರ್ಭದೊಳಗದ. ಮತ್ತೇನು ಮಾಡಕ್ ಆಗ್ತೈತ್ರಿ, ಕಾಲಕ್ಕೆ ತಕ್ಕಂಗ ಹೋಗ್ಲೇಬೇಕು. ಆದ್ರ ಆಗಿನ ಸಂದರ್ಭದೊಳಗ ನೋಡ್ರಿ, ಪ್ರತಿಯೊಬ್ರು ಐದು ಹತ್ತು ಐದು ಹತ್ತು ಹಿಂಗ ಹಡ್ಯಾವ್ರು. ಹಂಗ ಭಾಗ್ಯವತಿ ಒಂಬತ್ತು ಮಕ್ಕಳನ್ನ ಹಡದ ಬಿಟ್ಳು. ವಿಪರ್ಯಾಸ ಏನು ಅಂತಂದ್ರ, ಆ ರೂಪಕೃಷ್ಣ ಏನಿದ್ದ ಗಂಡ, ಅವನ ಹುಬ್ಬಳ್ಳಿಯನ್ನ ಏನಪ್ಪಾ ಅಂತಂದ್ರ ತೊರೆದು ಕೆಲಸದ ನಿಮಿತ್ತವಾಗಿ ಮದ್ರಾಸಿಗೆ ಹೋಗುವಂತಹ ಪ್ರಸಂಗ ಬಂತು. ಮದ್ರಾಸದ ಕಡೆ ನೋಡ್ರಿ, ಈಗಿನ ಆ ಚೆನ್ನೈ ಪಟ್ಟಣ ಏನೈತಿ ತಮಿಳುನಾಡಿದ್ದು, ಅದಕ್ಕ ಆಗಿನ ಸಂದರ್ಭದೊಳಗ ಮದ್ರಾಸ್ ಅಂತ ಕರಿತಿದ್ರು. ಈಗ ಅದು ಚೆನ್ನೈ ಅಂತ ಹೇಳಿ ಆಗ್ಯದ. ಆಗಿನ ಮದ್ರಾಸಕ್ಕ ಹೋಗಬೇಕನ್ನುವಂತಹ ಆ ಪ್ರಸಂಗ ಬಂದು ಒದಗಿತ್ತು ರೂಪಕೃಷ್ಣಗ. ಇನ್ನ ಗಂಡ ಹೋಗತಾನಂದ್ರ ಅವನ ಹಿಂದ ಸತಿನೂ ಹೋಗಬೇಕಾಗ್ತೈತಿ, ಅದು ಸತಿ ಧರ್ಮ. ಗಂಡ ಏನೇ ಇರ್ಲಿ, ಗಂಡ ಹೆಂಗ ಇರ್ಲಿ, ಗಂಡ ಎಲ್ಲೇ ಇರಲಿ, ಅವನ ಜೊತೆ ಬಾಳಬೇಕಾದದ್ದು ಸತಿಯ ಧರ್ಮ. ಸತಿಪತಿಗಳೊಂದಾದ ಭಕ್ತಿ ಹಿತವಿರ್ಪುದು ಶಿವನಿಂಗೆ. ಆಡಂಬರದ ಭಕ್ತಿ ಅದು ಇಚ್ಛೆ ಇಲ್ಲದ ಏನಪ್ಪಾ ಅಂತಂದ್ರ ಭಕ್ತಿ, ಅದು ಶಿವನಿಗಲ್ಲ ನೋಡುಗರಿಗೂ ಸಹ ಇಚ್ಛೆ ಆಗುವುದಿಲ್ಲ. ಯಾವುದ ನೀವು ದೇವಸ್ಥಾನಕ್ಕೆ ಹೋಗ್ರಿ, ಎಲ್ಲೇ ಹೋಗ್ರಿ, ಅದರ ಫಲಪ್ರಾಪ್ತಿ ಆಗಬೇಕಂದ್ರ ಮದುವೆಯಾದವರು ಗಂಡ ಹೆಂಡತಿಯರ ಸಮೇತರಾಗಿ ಹೋಗಬೇಕು. ಬಹಳಷ್ಟು ಕಡೆ ಎಲ್ಲಾ ಕಡೆ ಏನಪ್ಪಾ ಅಂತಂದ್ರ ಹೆಂಡತಿ ಒಬ್ಬಕಿನ ದೇವ್ರ ಗುಡಿಗೆ ಹೋಗುತ್ತಿರ್ತಾಳೋ, ಇಲ್ಲ ಗಂಡ ಒಬ್ಬ ಹೋಗುತ್ತಿರ್ತಾನೋ. ಅದು ಯಾವಾಗ ಕಷ್ಟ ಕಾಲ ಬತ್ತಂದ್ರ ಅಷ್ಟ. ಸುಖ ಇದ್ದಾಗಂತೂ ಯಾವನು ಕೂಡ ದೇವ್ರನ್ನು ನೆನೆಸೋದಿಲ್ಲ, ದೇವ್ರ ಕಡೆ ಮುಖ ಕೂಡ ಮಾಡಂಗಿಲ್ಲ. ಅಂತಹ ಕಾಲ ಬಂದ್ಬಿಟ್ಟದ. ಆದ್ರ ಆ ದೇವಸ್ಥಾನದ ಫಲ ಸಿಗಬೇಕು ಅಂತಂದ್ರ ನಮಗೆ ಸತಿಪತಿಗಳೊಂದಾಗಿ ಏನಪ್ಪಾ ಅಂತಂದ್ರ ಹೋಗಬೇಕು.
ಹೀಗಿದ್ದಾಗ ಮದ್ರಾಸಿಗೆ ಹೋಗಲಾಕ ತಯಾರಾದ ರೂಪಕೃಷ್ಣ ಹೆಂಡತಿನ ಒಂಬತ್ತು ಮಕ್ಕಳನ್ನ ಕರ್ಕೊಂಡು ಬಿಟ್ಟು ಹೋಗ್ಬೇಕಲ್ರಿ, ಹುಬ್ಬಳ್ಳಿಯನ್ನ ತೊರೆದು ಹೋಗಬೇಕು. ಇಲ್ಲೆಲ್ಲ ಏನಪ್ಪಾ ಅಂತಂದ್ರ ಆಜು ಮನಿಯವರು ಎಲ್ಲ ಪರಿಚಯ ಆಗಿರ್ತತಿ. ನಾವ್ ಆ ಕಡೆ ಈ ಕಡೆ ಹೋದಾಗ ಅಥವಾ ಏನ್ರೆ ಸಂಬಂಧಿಕರು ಬಂದಾಗ ಮಾಡಿದಾಗ ಆಜು ಬಾಜು ಮನೆಯವರು ಸಹಾಯ ಹಸ್ತವನ್ನ ಎಲ್ಲ ಮಾಡ್ತಿರ್ತಾರ. ಹುಡುಗರ್ನ ಏನಪ್ಪಾ ಅಂತಂದ್ರ ಎತ್ಕೋತಿರ್ತಾರ, ಆಡಿಸ್ತಿರ್ತಾರ. ಅದೊಂದ್ ರೀತಿ ಪ್ರೀತಿ ಬಾಂಧವ್ಯ ಬೆಳೆದ್ ಬಿಟ್ಟಿರ್ತೈತಿ ಓಣಿ ಒಳಗ. ಇನ್ನು ಇದ್ದ ಓಣಿಯನ್ನ ಬಿಟ್ಟು ಹೊಸ ಓಣಿಗೆ ಹೋಗಬೇಕು, ಹೊಸ ಜನರ ಪರಿಚಯನ ಮಾಡ್ಕೋಬೇಕು. ಭಾಷೆ ಬರ್ಲಾರ್ದಂತಹ ಸ್ಥಳ ಬೇರೆ ಅದು, ಅಲ್ಲಿಯ ಭಾಷೆ ಬೇರೆ ನೋಡ್ರಿ ತಮಿಳ್ನಾಡದೊಳಗ. ಕರ್ನಾಟಕವನ್ನ ಬಿಟ್ಟು ಹೋಗ್ಬೇಕು, ಇನ್ನು ಅಲ್ಲಿ ಹೆಂಗ ಮಾಡಬೇಕು ಅನ್ನುವಂತಹ ವಿಚಾರವನ್ನ ಭಾಗ್ಯವತಿ ಮಾಡ್ಲಿಲ್ಲ. ಅಂತಹ ವಿಚಾರವನ್ನ ಭಾಗ್ಯವತಿ ಮಾಡ್ಲಿಲ್ಲ. ಅವಳ ವಿಚಾರ ಏನಂದ್ರ ಸದ್ಗುರುನಾಥ ಸಿದ್ಧಾರೂಢರನ್ನ ಬಿಟ್ಟು ಹೋಗಬೇಕಲ್ಲ. ಸದ್ಗುರುನಾಥ ಸಿದ್ಧಾರೂಢರನ್ನ ಬಿಟ್ಟು ಗೊತ್ತಿಲ್ಲದ ಪ್ರದೇಶಕ್ಕೆ ಹೋಗಿ ನಾನು ಒಂಬತ್ತು ಮಕ್ಕಳನ್ನೆಲ್ಲ ಕರ್ಕೊಂಡು ಗಂಡನ ಜೊತೆ ಬಾಳಬೇಕಲ್ಲ ಅನ್ನುವಂತಹ ಚಿಂತೆ ಆ ಭಾಗ್ಯವತಿಗಿತ್ತು. ಎಂತಹ ನೋಡ್ರಿ ಒಳ್ಳೆ ಹೆಣ್ಮಗಳಾಕಿ, ಎಂತಹ ಒಳ್ಳೆ ಹೆಣ್ಮಗಳು ನೋಡ್ರಿ. ಇಂತಹ ಭಾಗ್ಯವತಿ ಗಂಡನ ಕರ್ಕೊಂಡು ಬಂದಳು. ಸಿದ್ಧಾರೂಢರ ಮಠಕ್ಕೆ ಬಂದ ಗುರುಗಳ ಮುಂದಂತಾಳ, ಸಿದ್ಧಾರೂಢರಿಗಂತಾಳ, ಯಪ್ಪ ನನ್ನ ಗಂಡ ಮದ್ರಾಸ ಕಡೆ ಹೊಂಟಾನ ಕೆಲಸದ ನಿಮಿತ್ತವಾಗಿ, ಅವನ ಅರ್ಧಾಂಗಿಯಾದಂತಹ ನಾನೂ ಕೂಡ ಒಂಬತ್ತು ಮಕ್ಕಳನ್ನ ತಗೊಂಡು ಹೋಗ್ಬೇಕಾತತಿ. ಆದ್ರ ಪ್ರಶ್ನೆ ಬಂದಿದ್ದು ಒಂಬತ್ತು ಮಕ್ಕಳನ್ನ ತಗೊಂಡು ಹೋಗೋದಲ್ಲ, ನಿನ್ನನ್ನ ಬಿಟ್ಟು ನಾನು ಹೋಗ್ತಾ ಇದ್ದೀನಲ್ಲ, ನಿನ್ನ ಬಿಟ್ಟು ಇರುವುದು ಹೆಂಗ ಅಂದಳಾಕಿ. ನೋಡ್ರಿ, ತನ್ನ ಮಕ್ಕಳ ಮ್ಯಾಗಿರುವ ಏನ ಪ್ರೀತಿ ಮಮತೆ ಐತಿ, ಅದಕ್ಕಿಂತ ಹೆಚ್ಚಿನ ಭಕ್ತಿ ಭಾವವನ್ನ ಸಿದ್ಧಾರೂಢರ ಮ್ಯಾಗಿಟ್ಟಿದ್ದಳು ಭಾಗ್ಯವತಿ. ಹೆಸರಿಗೆ ತಕ್ಕಂತಹ ಆ ಸತಿ ಭಾಗ್ಯವತಿ ಎಂತಹ ಭಾಗ್ಯವಂತಳು ಅವಳು, ಎಂತಹ ಭಾಗ್ಯವಂತಳು. ಸಿದ್ಧಾರೂಢರಂದ್ರು, ಮಗಳ ಯಾಕೆ ಚಿಂತೆ ಮಾಡ್ತಿ? ಎಲ್ಲರಿಗ ಕೂಗಿಗೆ ಏನಪ್ಪಾ ಅಂತಂದ್ರ ಗುರು ಬಂದೇ ಬರ್ತಾನವ, ಎಲ್ಲರ ಕೂಗಿಗೆ ಗುರು ಬಂದೇ ಬರ್ತಾನ. ನಿರ್ಗತಿಕರು, ದೀನ ದಲಿತರು, ದುರ್ಬಲರು, ಅಸಹಾಯಕರು ಅಂತ ಹೇಳಿ ನಾವೇನು ಕರಿತೀವಲ್ಲ, ಇವರು ಒಂದು ಕೂಗು ಹಾಕಿರ ಸಾಕು, ಭಕ್ತಿಯಿಂದ ಶ್ರದ್ಧೆಯಿಂದ ಒಂದು ಕೂಗು ಹಾಕಿರ ಸಾಕು, ಗುರು ಬಂದ ಬರ್ತಾನವ, ನಾನು ಕೂಡ ಬಂದೇ ಬರ್ತೀನಿ, ನೀನು ಯಾವಾಗ ಬೇಕ ಅವಾಗ ಕರಿತಾಯಿ, ನಾನು ಬರ್ದ ಇರುದಿಲ್ಲವ, ನಾ ಬಂದ ಬರ್ತಾನೆ, ನೀನ್ ಎಲ್ಲಿ ಬೆಕ್ಕದಲ್ಲಿರು ನಾ ಬರ್ತಾನ ಅಂತ ಹೇಳಿ ಅಭಯ ಹಸ್ತವನ್ನ ನೀಡಿದ್ರು ಸಿದ್ಧಾರೂಢರು. ಅಭಯ ಹಸ್ತವನ್ನ ನೀಡಿದ್ರು.
ಅವಾಗ ಭಾಗ್ಯವತಿಗೆ ಬಹಳ ಸಂತೋಷ ಆಯ್ತು, ಗುರು ನನ್ನ ಜೊತೆ ಇದ್ದಾನೆ, ಯಾರು ಇರ್ಲಿ ಬಿಡ್ಲಿ ಗುರು ಒಬ್ಬಿದ್ದರ ಸಾಕಲ್ಲೇನು. ಜಗತ್ತಿನೊಳಗ ಬಂಧು ಬಾಂಧವರು ಬಹಳ ದಿವಸ ಇರುವುದಿಲ್ಲ, ಬಂಧು ಬಾಂಧವರು ಬಂದು ಉಂಡು ಹೋಗುವ ತನಕ. ಸತಿ ಮತ್ತು ಮಕ್ಕಳು ಎಲ್ಲ ಏನಿದ್ದಾರ ಅವರಿಗೆ ತಂದು ಹಾಕುವ ತನಕ ಮಾತ್ರ. ತಂದು ಹಾಕುವುದು ನೀವು ನಿಲ್ಲಿಸಿಬಿಡ್ರಿ, ಸತಿ ಕೂಡ ಬಿಟ್ಟು ಹೋಗ್ತಾಳ, ಮಕ್ಕಳು ಕೂಡ ಬೈಲಕ್ ಶುರು ಮಾಡ್ತಾವ. ಎಲ್ಲಿವರೆಗೆ ತಮಗ ಆ ಅನುಕೂಲ ಸಿಗ್ತೈತೋ, ತಮಗ ಏನಪ್ಪಾ ಅಂತಂದ್ರ ಯಾವ್ದಾದ್ರು ಒಂದು ಅವರಿಗೆ ಉಪಕಾರ ಸಿಗತೈತೋ ಅಂತ ಹೇಳಿ ಗೊತ್ತಿರ್ತೈತಿ ನೋಡು, ಅಲ್ಲಿ ತನಕ ಮಾತ್ರ ಎಲ್ಲ ಸಂಬಂಧಗಳು ಬಂಧು ಬಾಂಧವರು ಅಷ್ಟ ನಮ್ಮ ಜೊತೆ ಇರ್ತಾರ್ರಿ. ಯಾವುದು ನಮ್ಮಿಂದ ಸಿಗುವುದಿಲ್ಲ ಅಂತ ಹೇಳಿ ಅವರಿಗೆ ಗೊತ್ತಾಗತೈತೋ ಅವಾಗ ಎಲ್ಲ ಬಂಧಗಳು ಒಂದೊಂದಾಗಿ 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 ಕಳಚಿ ಹೋಗುತ್ತಾವ. ಕೊನೆಯದಾಗಿ ಉಳಿಯುವುದು ಒಂದೇ ಒಂದು ಬಂಧ, ಆತ್ಮ ಮತ್ತು ಪರಮಾತ್ಮನ ಬಂಧ. ಆತ್ಮ ಮತ್ತು ಪರಮಾತ್ಮನ ಬಂಧ ಒಂದೇ ಜೀವನದೊಳಗ ಕೊನೆಯ ತನಕ ಉಳಿತದ. ಆ ಆತ್ಮ ಪರಮಾತ್ಮನ ಆ ಬಂಧ ಉಳಿಬೇಕಂದ್ರ ಅದಕ್ಕ ದಾರಿ ತೋರಿಸುವವನೇ ಗುರು, ದಾರಿ ತೋರಿಸುವವನೇ ಗುರು. ಇಂತಹ ಗುರುವಿನ ಅಭಯ ಹಸ್ತ ಆ ಭಾಗ್ಯವತಿ ದೇವಿಯ ಮೇಲೆ ಆಯ್ತು. ಬಹಳ ಸಂತೋಷದಿಂದ ಸತಿಪತಿಗಳು ಮದ್ರಾಸಿನ ಕಡೆಗೆ ಹೋದ್ರು. ಮದ್ರಾಸಿನ ಕಡೆಗೆ ಹೋಗಿ ಅಲ್ಲಿ ಗಂಡ ದಿನಾಲು ದಿನನಿತ್ಯ ಕೆಲಸಕ್ಕೆ ಹೋಗಾಮ. ದಿನನಿತ್ಯದ ಕಾಯಕ ಶುರು ಆಗಿತ್ತು. ದಿನ ಕಳೆದಂತೆ ದಿನ ಕಳೆದಂತೆ ಅಲ್ಲಿ ಜನರ ಜೊತೆ ಏನಪ್ಪಾ ಅಂತಂದ್ರ ಬಂಧು ಬಾಂಧವ್ಯವನ್ನ ಬೆಳೆಸಲಿಕ್ಕೆ ಅವರು ಶುರು ಮಾಡ್ಕೊಂಡ್ರು. ಅಲ್ಲಿ ಜನರ ಜೊತೆ ಏನಪ್ಪಾ ಅಂತಂದ್ರ ಬೆರಿಬೇಕಾಗ್ತದ, ಅದನ್ನು ಶುರು ಮಾಡ್ರು. ಹಂಗ ಸಿದ್ಧಾರೂಢರನ್ನ ನೆನೆಯುವುದಾಗಲಿ, ಅವರ ಪೂಜೆಯನ್ನ ಮಾಡೋದಾಗಲಿ ಅವರು ಒಂದು ದಿವಸ ತಪ್ಪಿಸ್ಲಿಲ್ಲ. ದಿನನಿತ್ಯ ಮುಂಜಾನೆ ಸಿದ್ಧಾರೂಢರ ಆ ಫೋಟೋಗಳಿಗೆ ಪೂಜೆಯನ್ನ ಮಾಡಿ ಅವರನ್ನ ಭಕ್ತಿ ಭಾವದಿಂದ ನೆನೆಸ್ತಿದ್ರು. ಸಿದ್ಧಾರೂಢರನ್ನ ಬಹಳ ಭಕ್ತಿ ಭಾವದಿಂದ ನೆನೆಸ್ತಿದ್ರು. ಹೀಗಿರುವಾಗ ರೂಪಕೃಷ್ಣ ಒಂದು ದಿವಸ ಕೆಲಸದ ನಿಮಿತ್ತ ಎರಡು ಮೂರು ದಿವಸ ನಾನು ಊರಿಗೆ ಬರುವುದಿಲ್ಲ ಅಂತ ಹೇಳಿ ಹೋಗಿಬಿಡ್ತಾನೆ. ಅವಾಗ ಒಂಬತ್ತು ಮಕ್ಕಳನ್ನ ಕರ್ಕೊಂಡಂತಹ ಆ ಭಾಗ್ಯವತಿ ಮನಿಯೊಳಗ ಸಣ್ಣ ಸಣ್ಣ ಮಕ್ಕಳು, ಕೊನೆಯ ಒಂದ್ ಎರಡು ಮೂರು ಮಕ್ಕಳೆಲ್ಲ ಒಂದ್ ವರ್ಷದು ಎರಡು ವರ್ಷದು ಅಂತ ಮಕ್ಕಳಿದ್ದು ಅವಾಗ. ಅಂತವ್ರನ್ನೆಲ್ಲ ಕಟ್ಕೊಂಡು ಒಂಬತ್ತು ಮಕ್ಕಳನ್ನ ತಗೊಂಡು ಅವಳು ಮನೆಯೊಳಗ ನಿರ್ಗತಿಗಳಾಗಿ ಒಬ್ಬಳೇ ಇರ್ತಿದ್ಳು. ಎಲ್ಲ ಹುಡುಗರು ಚಿಕ್ಕ ಚಿಕ್ಕ ಹುಡುಗರು, ಮೂರು ದಿವಸ ಬರುದಿಲ್ಲ ಅಂತ ಹೇಳಿ ರೂಪಕೃಷ್ಣ ಹೊರಟು ಹೋದ.
ಅವ ಹೊರಟ ಹೋದ ದಿನ ದಿನವೇ ಏನಪ್ಪಾ ಅಂತಂದ್ರ ಆ ಪ್ರದೇಶದೊಳಗ ಗ್ರಂಥಿ ರೋಗ ಅಂತೇಳಿ ಒಂದು ರೋಗ ಬಂದ್ಬಿಡ್ತು. ಗ್ರಂಥಿ ರೋಗ ಅಂತೇಳಿ ಆಗಿನ ಸಂದರ್ಭದೊಳಗೆ ಇರುವಂತಹ ರೋಗಗಳು ಮಹಾಮಾರಿ ರೋಗ, ಪ್ಲೇಗ್ ರೋಗ, ಈ ಗ್ರಂಥಿ ರೋಗ, ಆಮೇಲೆ ಕಾಲ್ರಾ ರೋಗ, ಇಂಥವೆಲ್ಲ ಊರಾಗ ಬಂದ್ಬಿಟ್ಟು ಅಂದ್ರ ವೈದ್ಯಕೀಯ ಸೇವೆಗಳು ಅಷ್ಟು ಚೆನ್ನಾಗಿ ಇರದೇ ಇರುವಂತಹ ಕಾಲ. ರೋಗ ಬತ್ತಂದ್ರ ಸಾಕು, ಊರಿಗೆ ಊರ ಸರ್ವನಾಶ ಆಗಿ ಹೋಗ್ತಿತ್ತು. ಇಂತಹ ಗ್ರಂಥಿ ರೋಗ ಮದ್ರಾಸದ ತುಂಬೆಲ್ಲ ಹರಡಲಾತಿತ್ತು. ವಿಪರ್ಯಾಸ ನೋಡ್ರಿ, ಭಾಗ್ಯವತಿ ಏನಿದ್ದಳು ಅವಳ ಕೊನೆಯ ಮಗನಿಗೆ ಆ ಗ್ರಂಥಿ ರೋಗ ಬಡ್ಕೊಂಡು ಬಿಡ್ತು. ಕೇವಲ ಒಂದೂವರೆ ಎರಡು ವರ್ಷದ ಹುಡುಗಿತ್ತ. ಒಂದೂವರೆ ಎರಡು ವರ್ಷದ ಹುಡುಗ, ಇನ್ನ ಎದೆ ಹಾಲನ್ನ ಕುಡಿಯುವಂತಹ ಮಗು ಗ್ರಂಥಿ ರೋಗಕ್ಕೆ ತುತ್ತಾಯ್ತು. ವಿಪರೀತ ಜ್ವರ ಬಂದ್ಬಿಡ್ತು. ನೋಡ್ ನೋಡುಗುಡುದಾಗ ಒಂದ ದಿವ್ಸನೊಳಗ ಮನಿಯೊಳಗ ಎಂತಹ ಆ ಸನ್ನಿವೇಶ ಉಂಟಾಯ್ತು ಅಂದ್ರ ಎಲ್ಲಾ ಮಕ್ಕಳನ್ನ ಒಂದ್ ಕಡೆ ಕೋಲಿ ಒಳಗ ಹಾಕಿ ಕೀಲಿ ಹಾಕಿಳಕಿ. ಯಾಕಂದ್ರ ಉಸುರು ಬಡಿತಂದ್ರ, ಸಂಪರ್ಕ ಬಡಿತಂದ್ರ ಒಂದ್ ಹುಡುಗನಿಂದ ಮತ್ತೊಂದು ಹುಡುಗಗ ಅದ ರೋಗ ಹಬ್ಬ ಬಿಡ್ತಿತ್ತು. ಹಿಂಗಾಗಿ ಇದೊಂದ ಕೂಸು ಒಂದ್ ಕಡೆ, ಆ ಎಂಟು ಕೂಸುಗಳು ಆ ಮಕ್ಕಳು ಒಂದ್ ಕಡೆ. ಅವು ಇದನ್ನ ನೋಡಿ ಕೂಸುಗಳು ಒಳಗ ದಣಿಗೆ ಹಾಕ್ತಿದ್ದು, ಅಳತಿದ್ದು, ಕೂಗುತ್ತಿದ್ದು. ಹೊರಗ ಈ ಕೂಸು ನೋಡ್ರಿ ಎಷ್ಟು ಒದ್ದಾಡ್ತಿತ್ತು ಅಂತಂದ್ರ ತಾಯಿಯ ಮಡಿಲ್ನೊಳಗ ಮಲ ಮಲ್ಕೊಂಡೈತಿ ಕೂಸ. ಆದ್ರೂ ರೋಗ ಬಾಧೆಯಿಂದ ರೋಗ ಬಾಧೆಯಿಂದ ಎಷ್ಟು ಒದ್ದಾಡ್ತಿತ್ತು ಆ ಕೂಸು ಅಂತಂದ್ರ ಆ ಮಗುವಿನ ಮುಖ ನೋಡಿ ತಾಯಿಯ ಕರಳು ಹಿಂಡಿದಂಗ ಆಗ್ತಿತ್ತು. ತಾಯಿ ಕರಳು ಹಿಂಡಿದಂಗ ಆಗ್ತಿತ್ತು. ಯಾರನ್ನ ಕೂಗ್ಬೇಕಾಕಿ, ಯಾರನ್ನ ಕೂಗ್ಬೇಕು, ಯಾರು ಬರ್ತಾರಲ್ಲಿ, ಯಾವ ಬಂಧು ಬಾಂಧವರಿಲ್ಲ, ಯಾ ಸಂಬಂಧಿಕರಿಲ್ಲ, ತಂದೆ ತಾಯಂದ್ರಿಲ್ಲ, ಯಾರೂ ಇಲ್ಲ. ಚಿಕ್ಕ ಮಕ್ಕಳು, ತಾನು ಒಬ್ಬಕಿನೇ. ಹೀಗಿರುವಾಗ ಗುರು ಸಿದ್ಧಾರೂಢರನ್ನ ನೆನೆಸ್ತಾ ಇದ್ದಾಳ ಮನಸ್ಸಿನೊಳಗ, ಯಪ್ಪ ಎಲ್ಲಾ ಸುಖವನ್ನ ಕೊಟ್ಟ ನಂತರ ಇದು ಯಾಕೆ ಇಂತಹ ಕಷ್ಟ ಕೊಟ್ಟಿಪ, ಬಾಯಪ್ಪ ನೋಡ ಬಾಯಲ್ಲಿ ನನ್ನ ಕೂಸು ಹೆಂಗ ಆಗ್ಲಿಕ್ಕೆ ಹತ್ತೈತಿ, ಇನ್ನೇನಾದ್ರ ಪ್ರಾಣ ಪಕ್ಷಿ ಹಾರಿ ಹೋಗ್ಬೇಕು ಅಂತ ಪರಿಸ್ಥಿತಿ ಬಂದ್ಬಿಟ್ಟೈತಿ, ಇನ್ನು ನನ್ನ ಕಾಪಾಡೋರು ಯಾರು, ನಿನ್ನ ನಾಮದ ಶಕ್ತಿ ಒಂದೇ ನನಗ ಔಷಧಿ ಗುಣ, ಇದನ್ನು ಹೊರತುಪಡಿಸಿ ನನ್ನ ಹತ್ತಿಗೆ ಏನಿಲ್ಲ ಗುರುವೇ, ನೀನು ಬಂದು ಬಿಡು ಅಂತ ಹೇಳಿ ಅಂದಳು. ಇಷ್ಟು ಬಂದು ಬಿಡು ತಳ ಅಂದದ್ದ ತಡ ಸಿದ್ಧಾರೂಢ ನೋಡ್ರಿ ಮನಿ ಒಳಗಿಂದ ಮನಿ ಒಳಗಿಂದನ ಏನಪ್ಪಾ ಅಂತಂದ್ರ ಬಾಗಿಲುಗಳನ್ನ ತೆಗೆದು ದಿವ್ಯ ತೇಜಸ್ಸನ್ನ ಹೊಂದಿರುವಂತಹ ಗುರು ಬಲಗಾಲನ್ನ ಹಾಕಿ ಅವಳ ಹತ್ತಿಗೆ ಒಳಗ ಬಂದ. ನೋಡಿ ಎಷ್ಟು ಸಂತೋಷ ಆಗಬೇಕಾಕಿಗೆ ಭಾಗ್ಯವತಿಗೆ, ಎಷ್ಟು ಸಂತೋಷ ಆಗಬೇಕು ಭಾಗ್ಯವತಿಗೆ.
ಭಾಗ್ಯವಂತಿ ಅಂತಾಳ, ಯಪ್ಪ ನೀ ಯಾವ ಜನ್ಮದ ಏನಪ್ಪಾ ಅಂತಂದ್ರ ನನ್ನ ತಂದೆ ಅಥವಾ ತಾಯಿ ಆಗಿದ್ದಿಪ್ಪ, ಎಷ್ಟು ನಮ್ಮನ್ನ ನೀನ ಕೈ ಹಿಡಿದ ನಡೆಸಲಾತಿದಿ, ಎಷ್ಟು ಕೈ ಹಿಡಿದ ನಡೆಸ್ತದಿ, ನಮ್ಮಂತಹ ದೀನ ದುರ್ಬಲರ ಮ್ಯಾಗ ಯಾಕೆಷ್ಟು ಕರುಣೆಯೋ ನಿನಗ ತಂದೆ ಅಂತ ಹೇಳಿ ಆ ಸಿದ್ಧಾರೂಢರನ್ನ ಬೇಡ್ಕೊಂತ ಇದ್ದಾಳ. ಏನಾಯ್ತು ಮಗಳ, ಏನಾಯ್ತು, ಯಾಕೆಷ್ಟು ಚಿಂತಿ, ಎಷ್ಟು ದುಃಖ ಯಾಕು ಅಂತ ಹೇಳಿ ಸಿದ್ಧಾರೂಢರು ಅಂದಾಗ ಅವಳ ಮಾತು ನೋಡ್ರಿ, ಅವಳ ಬಾಯಿಂದ ಆ ಗದ್ಗರಿತವಾಗಿ ಮಾತ ಬರವಾಲು, ಬಾಯಿ ಆ ಗದ್ದು ನಡುಗ್ತಾ ಇದೆ, ನಾಲಿಗೆ ಹೊಳ್ತಾ ಇಲ್ಲ, ಏನ್ ಹೇಳಬೇಕನ್ನೋದು ತೋಚ್ತಾ ಇಲ್ಲ. ಕೂಸನ ಎತ್ತಿ ತೋರಿಸ್ಬಿಟ್ಟಳು, ನೋಡಿಲ್ಲಿ ಗುರು ನೋಡು ಹೆಂಗಾಗೈತಿ ಅಂತ ಹೇಳಿ. ಮಗು ಅದಾಗಲೇ ಗೋಣ್ ಚೆಲ್ಲಿ ಬಿಟ್ಟಿತ್ರಿ, ಗೋಣ್ ಚೆಲ್ಲಿ ಬಿಟ್ಟಿತ್ತು. ಸಿದ್ಧಾರೂಢರು ಅದನ್ನ ಮಗುವನ್ನ ಎತ್ಕೊಂಡು ನೋಡಿದ್ರು, ಎಲ್ಲ ಗೊತ್ತಾಯ್ತು ಅವರಿಗೆ, ಸಿದ್ಧಾರೂಢರಿಗೆಲ್ಲ ಗೊತ್ತಾಯ್ತು. ತಮ್ಮ ಅಭಯ ಹಸ್ತವನ್ನ ಆ ಮಗುವಿನ ಶಿರದ ಮೇಲೆ ಇಟ್ಟ ಕೈಯಾಡಿಸ್ತಾ ಇದ್ದಾರ. ಕಂದ, ಏನಪ್ಪಾ ಕಂದ, ಮಲ್ಕೊಂಡಿ ಏನೋ, ಹೇಳೋ ನನ್ನಪ್ಪ ಹೇಳು ಅಂದ್ರು. ಅವರ ಅಭಯ ಹಸ್ತದ ಕಾಂತಿ ಮಗುವಿನ ಶಿರದ ಮೇಲೆ ಇಟ್ಟ ನಂತರ ಆ ಕಾಂತಿ, ಆ ತೇಜಸ್ಸು ಆ ಮಗುವಿನ ಮೈಯೊಳಗೆಲ್ಲ ಹಬ್ಬಿ ಬಿಡ್ತು. ಮಗು ಕಣ್ಣು ತೆಗಿತು, ಗೋಣ ಎತ್ತರಿಸಿ ನೋಡಿತು. ಗೋಣ ಎತ್ತರಿಸಿ ನೋಡಿ ಚೀರ್ಯಾಡಿ ಅಳಾಕಿತ್ತು. ತಾಯಿ ಎಷ್ಟು ಸಂತೋಷ ಆಗ್ಯಾಳ ನೋಡ್ರಿ, ಎಷ್ಟು ಸಂತೋಷ ಆಗ್ಯಾಳ ತಾಯಿ. ಸಂತೋಷದ ಕಣ್ಣೀರು ಹೆಂಗ ಸುರಿತಾ ಇದೆ ಅಂದ್ರ ಸಿದ್ಧಾರೂಢರ ಪಾದ ಕಮಲಗಳನ್ನ ಕಣ್ಣೀರಿನಿಂದ ತೊಳಿಬೇಕು, ಕಣ್ಣೀರಿನಿಂದ ತೊಳಿಬೇಕು. ಅಷ್ಟು ಕಣ್ಣೀರು ಆ ಭಾಗ್ಯವತಿಯ ಕಣ್ಣಲ್ಲಿ ಹರಿತಾ ಇದೆ. ಆ ಮಗುವನ್ನ ಎತ್ಕೊಂಡಂತಹ ಸಿದ್ಧಾರೂಢರು ಆ ದಿವ್ಯ ಕಾಂತಿಯನ್ನ ಆ ಮಗುವಿಗೆ ಹರಿಸಿ, ಮಗು ಅಳತಾ ಇದೆ, ತಾಯಿ ಮಗುವಿಗೆ ಹಸು ಆಗೈತಿ, ಹಾಲು ಕುಡಿಸುವ ಅಂತ ಹೇಳಿ ಆ ಮಗುವನ್ನ ಭಾಗ್ಯವತಿಗೆ ಕೊಟ್ರು. ನೋಡ್ರಿ, ಮಕ್ಕಳ ಭಾಗ್ಯ ಇಲ್ಲದಂತಹ ಭಾಗ್ಯವತಿಗೆ ಒಂಬತ್ತು ಮಕ್ಕಳು, ಒಂಬತ್ತು ಮಕ್ಕಳದೊಳಗೆ ಇದೊಂದು ಸಾವಿನ ಅಂಚಿನೊಳಗದ ಅಂದ್ರು ಮತ್ತೆ ಇದನ್ನ ಕಾಪಾಡಕ ಸಿದ್ಧಾರೂಢರು ಬಂದೇ ಬಿಟ್ರು. ಇಂತಹ ಮಾತೃ ಹೃದಯ ಸಿದ್ಧಾರೂಢ ಮಹಾಸ್ವಾಮಿಗಳು ನಮ್ಮ ಕರುನಾಡಿನೊಳಗಿದ್ದಾರ. ಅವರು ಸಂಚಾರ ಮಾಡಿರುವಂತಹ ಜಾಗದೊಳಗೆ ನಾವೆಲ್ಲ ಜೀವಿಸಿದೀವಿ. ಅವರ ಕೃಪಾಶೀರ್ವಾದಕ್ಕೆ ನಾವು ಪಾತ್ರರಾಗಬೇಕು, ನೀವು ಪಾತ್ರರಾಗ್ರಿ. ಎಂತಹ ಇದೊಂದು ದಿವ್ಯ ದೃಷ್ಟಾಂತ ನೋಡ್ರಿ ಇದು. ಆ ಭಾಗ್ಯವತಿ ದೇವಿ ಸಿದ್ಧಾರೂಢರ ಪಾದ ಕಮಲ ಮ್ಯಾಗ ಬಿದ್ದು ಗಳಗಳ ಗಳಗಳ ಹತ್ತು.
ಅತ್ತಳು ಕಾಲುಗಳನ್ನು ಬಿಡ್ಲಾಕ ತಯಾರಿಲ್ಲ, ಪಾದಗಳೆಲ್ಲ ಕಣ್ಣೀರಿನಿಂದ ತೊಳಿತಾ ಇದೆ. ಸಿದ್ಧಾರೂಢರ ಪಾದಗಳೆಲ್ಲ ಕಣ್ಣೀರಿನಿಂದ ತೊಳಿತಾ ಇದೆ. ಪಾದಗಳನ್ನ ಹಿಡ್ದಕಿ ನಮಸ್ಕಾರ ಮಾಡಿ ಮ್ಯಾಗ ಎದ್ದು ನೋಡ್ತಾಳ, ಸಿದ್ಧಾರೂಢರ ಛಾಯೆ ಒಂದಿಷ್ಟು ಅಲ್ಲಿ ಉಳಿದಿಲ್ಲ. ಎಲ್ಲವೂ ಮಾಯ ಮಾಯ ಮಾಯ, ಎಲ್ಲ ಮಾಯ ಆಗಿ ಹೋಗಿಬಿಟ್ಟಿತ್ತು. ಸಿದ್ಧಾರೂಢರ ಒಂದು ಛಾಯೆಯು ಕೂಡ ಅಲ್ಲಿ ಉಳಿಲಿಲ್ಲ. ಹೆಂಗ ಬಂದ ಕಾಪಾಡಿ ಹೆಂಗ ಹೋದಿಬಿಟ್ಟ ಆ ಸಿದ್ಧಾರೂಢ, ಹೆಂಗ ಬಂದ ಹೆಂಗ ಹೋಗಿಬಿಟ್ಟ. ಇಂತಹ ಭಕ್ತಿ ನಮ್ಮಲ್ಲಿರ್ಬೇಕು ಮೊದಲ. ಅಂತಹ ಭಕ್ತಿ ಇತ್ತಂದ್ರ ಗುರು ಅಷ್ಟ ಯಾಕ ಪರಮಾತ್ಮನೂ ಕೂಡ ನಮ್ಮನ್ನ ರಕ್ಷಿಸಲಾಕ ಬರ್ತಾನ. ಆದ್ರ ಏನೋ ಗುರು ಭಕ್ತಿ ಇಲ್ಲ, ಅಂತಹ ಶಕ್ತಿ ನಮ್ಮಲ್ಲಿಲ್ಲ. ಕಷ್ಟ ಬಂದಾಗ ಮಾತ್ರ ದೇವ್ರನ್ನ ಬೈಯೋದು, ಗುರುವನ್ನ ಬೈಯೋದು, ಬೇಡ್ಕೊಳ್ಳೋದು ಹಿಂಗ್ ಮಾಡ್ಕೊಂತ ಹೋದ್ರ ಹೆಂಗ್ರಿ? ಹೆಂಗ ಬಂದಾನ ಗುರು, ಹೆಂಗ ಬಂದಾನ? ಅವಶ್ಯಕತೆಗೆ ಅನುಗುಣವಾಗಿ ಬೇಡುವುದನ್ನ ಬಿಟ್ಟು ಭಕ್ತಿ ಭಾವದಿಂದ ಬೇಡುವಂತಹವರಾಗಿ ಯಾರ ಕಡೆ ಬೇಡಬೇಕು? ಬೇಡಿದರೆ ಪರಮಾತ್ಮನನ್ನ ಬೇಡಬೇಕು ವಿನಃ ಯಾರ ಕಡೆನೂ ಬೇಡಕ್ ಹೋಗಬಾರ್ದು. ಒಂದು ಮಾತು ಬರ್ತದ ಹಿಂದಿ ಒಳಗ, ಮಾಂಗನಿ ಸೆ ಮರ್ನಾ ಭಲ ಅಂತ ಹೇಳಿ. ಬೇಡೋದಕ್ಕಿಂತ ಸಾಯುವುದು ಚಲೋ. ಅಂತಹ ಈ ಸಮಾಜದೊಳಗ ಯಾರನ್ನ ಬೇಡಬೇಕು ನಾವು? ಒಂದು ಪದ್ಯದೊಳಗದ, ಬೇಡಿದರೆ ಎನ್ನೊಡೆಯನ ಬೇಡುವೆ ಅಂತ ಹೇಳಿ. ಬೇಡಿದ್ರ ಎನ್ನೊಡೆಯ ಪರಮಾತ್ಮನನ್ನೇ ಬೇಡಬೇಕು, ಗುರುವನ್ನತ್ರಕ್ಕ ಮಾತ್ರ ಬೇಡಬೇಕು ನಾವು. ಅದನ್ನ ಬಿಟ್ಟು ಯಾರ್ಯಾರ ಕಡೆಗೂ ಬೇಡ್ಕೊಂಡು ಹಂಗಿನೊಳಗ ಬಿದ್ದು ಒದ್ದಾಡುವುದಕ್ಕಿಂತ ಭಕ್ತಿ ಭಾವದಿಂದ ನೀವು ಕೂಗಿದರೆ ಪರಮಾತ್ಮ ಅಥವಾ ಗುರು ಬಂದೇ ಬರ್ತಾನ. ಅಂತಹ ಗುರುವಿನ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ. ಪ್ರತಿಯೊಬ್ಬರು ಗುರುವಿನ ಏನಪ್ಪಾ ಅಂದ್ರ ನಾಮಸ್ಮರಣೆಯೊಳಗ ಸದಾ ಇರುತ್ತ ಬರ್ರಿ. ಯಾವಾಗ ಕಷ್ಟ ಬಂದೈತೋ ಅವಾಗ ಅಷ್ಟ ನೆನೆಸೋದನ್ನ ಮಾಡಾಕ್ ಹೋಗಬ್ಯಾಡ್ರಿ ಅನ್ನುವಂತಹ ವಿಚಾರವನ್ನ ತಮ್ಮ ಮುಂದ ಪ್ರಸ್ತುತ ಪಡಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.